Hello hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ ವಸಂತ.
ದಿವಿನಮ್ಮ ವಸಂತ. ನಾನು ಊರಿಗೆ ಹೋಗಿದ್ದೆ ನೆನ್ನೆ, ಅದಕ್ಕೆ ಬೆಣ್ಣೆ ತಂದಿದ್ದೆ. ತುಪ್ಪ ಕಾಸನ ಅಂದ್ಕೊಂಡೆ. ದಿವ್ಯಾ ಅಮ್ಮ ಎಲ್ಲ ಕೇಳ್ತಾರೆ, ನಾವು ತುಪ್ಪ ಹಾಕೋದನ್ನು ನೋಡಿ ಆ ತುಪ್ಪ ಕಾಸೋದನ್ನು ವೀಡಿಯೋ ಮಾಡ್ಕೊತೀನಿ ಅಂದ್ಲು. ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದಾಳೆ. ಬನ್ನಿ, ತುಪ್ಪ ಕಾಸೋದನ್ನು ತೋರಿಸ್ತೀನಿ.
ಬನ್ನಿ.
ನಮ್ಮಮ್ಮ ಕಾಸ್ತಿದ್ರು. ನಮ್ಮಮ್ಮ ಕಾಸೋದನ್ನು ನೋಡಿ, ನಮ್ಮ ಅಜ್ಜಿ ನಮ್ಮಮ್ಮ ಕಾಸೋದನ್ನು ನೋಡಿ ನಾನು ಕಲ್ತಿದ್ದೀನಿ. ಅದನ್ನು ನಿಮಗೂ ತೋರಿಸ್ಕೊಡ್ತೀನಿ, ನೀವು ತಗೊಬಂದು ಕಾಸ್ಕೊಳ್ಳಿ.
ಬನ್ನಿ, ಇವಾಗ ಬೆಣ್ಣೆನ ತುಪ್ಪ ಮಾಡೋದು ಹೇಗೆ ಅಂತ ನೋಡೋಣ. ಆ್ಯಂಡ್ ಸಖತ್ತಾಗಿರುತ್ತೆ ಬೆಣ್ಣೆ. ನಾನು ಬಂದಾಗ್ಲಿಂದ ಒಂದೆರಡು ಮೂರು ಸತಿ ತಿಂದು ಖಾಲಿ ಮಾಡಿದ್ದೀನಿ.
ಇವಾಗ ಹಂಗೆ
ಸ್ವಲ್ಪ ಸ್ವಲ್ಪ ಬೆಣ್ಣೆ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನಿಮ್ಗೆ ಬೆಣ್ಣೆನ. ಇದು ಎಮ್ಮೆ ಬೆಣ್ಣೆ, ಇದು ಹಸು ಬೆಣ್ಣೆ ಅಲ್ಲ, ಎಮ್ಮೆ ಬೆಣ್ಣೆ.
ಬೆಣ್ಣೆ. ಹೌದು, ಬೆಣ್ಣೆ ಮಾಡೋದು ಕಷ್ಟ, ತುಪ್ಪ ಕಾಸೋದು ಈಜಿ.
ಹ್ಞೂ ಬಟ್ ಬೆಣ್ಣೆ ಒಳ್ಳೇದು ಅಂತ ಹೇಳ್ತಾರೆ ಅಡುಗೆಗೆಲ್ಲ.
ಹೌದು,
ಎಷ್ಟು ದಿನ ಇಟ್ಕೊಂಡು ತಿನ್ಬೋದು ಬೆಣ್ಣೆನ? ಬೆಣ್ಣೆ ಮಾಡಿಕೊಂಡ್ರೆ?
ಬೆಣ್ಣೆ ಮಡಿಕ ಏನೊಂದು ವಾರ ಇಟ್ಕೋಬೋದಷ್ಟೇ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ.
ಹ್ಞೂ
ಈ ಮಜ್ಜಿಗೆ ಒಳಗೆ ಹಾಕಿ ಮಡಿಕೊಂಡ್ರು ಒಂದು ವಾರ ಮಡಿಕೋಬೋದು. ಆದರೆ ಜಾಸ್ತಿ ದಿನ ಮಡಿಕೊಂಡ್ರೆ ಚೆನ್ನಾಗಿರಲ್ಲ, ಸ್ಮೆಲ್ ಬರುತ್ತೆ. ಇವಾಗ ಅದಕ್ಕೆ ಇದನ್ನೆಲ್ಲ ಐಟಮು ತೋರಿಸ್ತಾ ನೋಡಿ.
ಹ್ಞೂ ಹ್ಞೂ
ಇದು ಕಾಳು ಮೆಣಸಿನ ಪುಡಿ, ಮೆಣಸು ಮೆಣಸಿನ ಪುಡಿ, ಮತ್ತು ಬೆಳ್ಳುಳ್ಳಿ, ಲವಂಗ, ಏಲಕ್ಕಿ ಕಾಯಿ, ಅರಿಶಿನ ಪುಡಿ, ಮೆಂತ್ಯ, ಎರಡು ವೀಳ್ಯದೆಲೆ, ಮತ್ತು ಅದಕ್ಕೆ ಉಪ್ಪು ಹಾಕೋದು.
ಹ್ಞೂ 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 ಮೆಣಸಿನ ಪುಡಿ ಇದ್ರೊಳಗೆ ಮಿಕ್ಸ್ ಆಗ್ಬಿಡಲ್ವಾ ಬೆಣ್ಣೆ ಒಳಗಡೆಗೆ?
ಬೆಣ್ಣೆಗೆ ಹಾಕಿ ಕಾಸೋದು ಯಾಕೆ ಗೊತ್ತಾ? ಬೆಣ್ಣೆ ಒಬ್ಬೊಬ್ಬರಿಗೆ ಯಾವ ಎಮ್ಮೆ ಬೆಣ್ಣೆ ಶೀತ ಅಂತಾರಲ್ವಾ, ತುಪ್ಪಕ್ಕೆ ಹಾಕಿ ಕಾಸಿದ್ರೆ ತುಪ್ಪ ಚೆನ್ನಾಗಿ ಸ್ಮೆಲ್ಲು ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಟೇಸ್ಟ್ ಇರುತ್ತೆ. ಅದಕ್ಕೆ ಇವಾಗ ಮೆಂತ್ಯ ಕಾಳು ಹುರ್ಕೊಳ್ಳೋದು. ಇದರಲ್ಲೇ ಕಾಸೋದಲ್ಲ, ಅದರಲ್ಲೇ ಮೆಂತ್ಯ ಕಾಳು ಹುರ್ಕೊಳ್ಳೋಂಥ.
ಹ್ಞೂ
ಕೆಂಪಗೆ ಹುರ್ಕೋಬೇಕು ಮೆಂತ್ಯನ, ಸೀಸ್ಬಾರ್ದು. ಮೆಂತ್ಯ ಹಾಕಿದ್ರೇ ಅದು ಪರಿಮಳ ಜಾಸ್ತಿ ಚೆನ್ನಾಗಿರುತ್ತೆ.
ಹ್ಞೂ
ನೋಡಿ, ಇಷ್ಟೇ ಇಷ್ಟು ಹಾಕಿದ್ದೀನಿ ನಾನು.
ಹ್ಞೂ
ಇವಾಗ ಇದಕ್ಕೆ ಈ ಕಲ್ಲೊಳಗಡೆನೆ ಹಾಕೋತೀನಿ. ಪುಡಿ ಮಾಡಿ ಇಟ್ಕೊ, ಜಾಸ್ತಿ ಇದ್ದರೆ ಪುಡಿ ಮಾಡಿ ಇಟ್ಕೋಬೋದು. ಅಂದರೆ ಜಾಸ್ತಿ ನಾವೇನು ಬ ಅವಾಗವಾಗ ತೊಗೊಬಂದಾಗ್ಲೇ ನಾನು ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿ ಆವಾಗಲೇ ಹಾಕೋದು. ಪುಡಿ ಮಾಡೇನು ಇಟ್ಕೊಳ್ಳಲ್ಲ ನಾನು. ಈ ಕಲ್ಲಲ್ಲೇ ಪುಡಿ ಮಾಡ್ತೀನಿ. ಹ್ಞೂ, ಪುಡಿ ಆಯ್ತು ನೋಡಿ.
ಹ್ಞೂ
ಎಲ್ಲ ಸೋರಿಸ್ಬಿಡ್ಬೇಕು. ಸತಿ ಸತಿ ನಾನು ಹತ್ತತ್ತು ಸೇರು ಇಕ್ಕಿಸ್ಕೊಬತ್ತಿದ್ದೆ ನಿನ್ನೆ, ಸಿಕ್ಕನೇ ಇಲ್ಲ ಬೆಣ್ಣೆ ಇಕ್ಕಿಸ್ಕೊಬರೋದಕ್ಕೆ. ಬರೀ ಐದೇ ಐದು ಸೇರು ಸಿಕ್ತು ನನಗೆ ಬೆಣ್ಣೆ. ನಮ್ಮ ದಿವ್ಯಾ ಅದರಲ್ಲಿ ಒಂದು ಕಾಲು ಭಾಗ ತಿನ್ಕೊಬಿಟ್ಟಿದ್ದಾಳೆ. ಕಾಲು ಭಾಗ ಅಂದರೆ ಒಂದು ಪಾವನಷ್ಟು ತಿನ್ಕೊಬಿಟ್ಟಿದ್ದಾಳೆ. ಒಂದು ಸೇರು ಬೆಣ್ಣೆಲಿ ಒಂದು ಕಾಲು ಸೇ ಕಾಲು ಭಾಗ ಅಂದರೆ ಎಷ್ಟಾಯ್ತಲ್ಲ ದಿವಿ, ಒಂದು ಪಾವು ಒಂದು ಪಾವು ಬೆಣ್ಣೆ ತಿನ್ಕೊಬಿಟ್ಟಿದ್ದಾಳೆ. ಅರ್ಧ ಸೇರು ಕಾಲು ಸೇರು ಅಂತಾರಲ್ಲ ಹಂಗೆ. ಊರಿನ ಮಜ್ಜಿಗೆ ಕುಡಿಯೋಕ್ಕೆ ತುಂಬಾ ಇಷ್ಟ. ಗ್ಯಾಸ್ ಮೇಲೆ ಬಿದ್ದುಬಿಟ್ಟಿಯಮ್ಮ. ಹೊಸತಿ ರೂಪ ಆಂಟಿಯವ್ರಿಗೆ ಇಕ್ಕಿಸ್ಕೊಬಂದು ಕೊಟ್ಟಿದ್ದೆ ಹತ್ತು ಸೇರ. ರೂಪ ಆಂಟಿಯವ್ರ ಮನೆಯವರು ಅದೇ ರೂಪ ವಸಂತಮ್ಮನ ಮನೆ. ಇವಾಗ ಇದಕ್ಕೆ ಐಟಮ್ನ ಹಾಕ್ತೀನಿ ನೋಡಿ. ಬೆಳ್ಳುಳ್ಳಿನ ಜಾಸ್ತಿನೇ ಹಾಕಿ, ಜಾಸ್ತಿ ಅಂದರೆ ಒಂದು ಐದು ಸೇರಿಗೆ ಒಂದು ಐದು ಬೆಂಡೆ ಐದು ಗೆಂಡೆ ಬೆಳ್ಳುಳ್ಳಿ ಹಾಕಿ, ಐದು ಆರು ಹಾಕಿ. ನಾನು ಇಷ್ಟು ದಪ್ಪದ್ದು, ಇದನ್ನು ದಪ್ಪ ದಪ್ಪ ಇತ್ತು, ಒಂದು ಮೂರು ತಗೊಂಡಿದ್ದೀನಿ. ಬೆಳ್ಳುಳ್ಳಿನ ಇದಕ್ಕೆ ಹಾಕಿದ್ದೀನಿ ನೋಡಿ. ಇವಾಗ ಏಲಕ್ಕಿ ಕಾಯಿ ನಾನು ಒಂದು ಐದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಒಂದು ಮೂರು ನಾಲ್ಕು ಐದು ಒಂದು ಹತ್ತು ಲವಂಗ ತೊಗೊಂಡಿದ್ದೀನಿ. ಯಾಕೆ ಅಂದರೆ ತುಪ್ಪ ತಿಂದರೆ ಕೆಂಬಲಾಗುತ್ತೆ ಅಂತಾರಲ್ಲ, ಅದಕ್ಕೆ ಕೆಂಬಲಾಗಲ್ಲ. ಈ ಥರ ಕಾಯಿಸ್ಕೊಂಡು ತಿಂದರೆ ಕೆಂಬಲಾಗಲ್ಲ. ತುಪ್ಪ ತಿನ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿರಲ್ವಮ್ಮ ನಾನು ಕಾಯಿಸಿದ ತುಪ್ಪ?
ಹ್ಞೂ, ಚೆನ್ನಾಗಿರುತ್ತೆ.
ನಾನು ತೋರಿಸಿರೋ ಥರ ನಿಮ್ಮ ಮನೇಲೂ ಕಾಯಿಸಿ, ಬೇಕಾದರೆ ಕಮೆಂಟ್ ಹಾಕಿ. ನಮ್ಮ ಅಜ್ಜಿ ಇದೇ ಥರನೇ ಸೇಮ್ ಕಾಯಿಸ್ತಿದ್ದು. ಅವ್ರು ನೋಡಿ ಅವ್ರು ಕಲಿಸ್ಕೊಟ್ಟಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಮೆಂತ್ಯ ಮೆಂತ್ಯ ಪುಡಿನ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಅರಿಶಿನ ಎಲ್ಲ ತೊಳೆದಿದ್ದೀನಿ. ಇದು ಬಟ್ಟೆಲಿ ಒರೆಸ್ಬಿಟ್ಟು ತೊಟ್ಟು ಸಹಿತವಲ್ಲೇ ಮುರಿದಾಕಿ, ಏನಾಗಲ್ಲ. ತುಪ್ಪ ಕಾಯಿಸ್ತಾ ಇದ್ದರೆ ಘಮ ಘಮ ಅಂತ ಇರ್ತದೆ. ಅದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಜಾಸ್ತಿ ಹಾಕ್ಬೇಡಿ ಫ್ರೆಂಡ್ಸ್ ಉಪ್ಪು, ಸ್ವಲ್ಪ ಹಾಕಿ. ನಾವು ಊಟಕ್ಕೆ ಉಪ್ಪು ಹೆಂಗೆ ಹಾಕೋತೀವಿ, ಟೇಸ್ಟ್ ಬರೋದಕ್ಕೆ ಜಾಸ್ತಿ ಅಲ್ಲ, ನಮಗೆ ಟೇ ಉಪ್ಪು ಹಾಕ್ಬಾರ್ದು, ಅಂದರೆ ಸಪ್ಪೆನೂ ಇರಬಾರ್ದು, ಆ ಥರ ಉಪ್ಪು ಹಾಕ್ಕೊಳ್ಳಿ. ಇವಾಗ ಇದನ್ನು ಕಾಯಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಮಳೆ ಕಾಯ್ತಾ ಇರಲಿ. ನೀನು ನೋಡ್ಕೋತೀಮ್ಮ, ಫೋನಲ್ಲಿ ಮಾತಾಡಲ?
ಸ್ಲೋ ಮಾಡಲಾ?
ಬೇಡ, ಸ್ವಲ್ಪ ಇರಲು ಇರು, ಅದು ಇದು ಬರೋ ಗಂಟ. ಆಮೇಲೆ ನಾನು ಇದು ಮಾಡ್ತೀನಿ ಮಾಡಿ. ಮತ್ತು ಅದು ಚೆನ್ನಾಗಿ ಕಾಯಬೇಕು, ಮಡ್ಡಿ ಬರಬಾರ್ದು. ಒಂದೊಂದು ಬೆಣ್ಣೆಲಿ ಮಡ್ಡಿ ಬರುತ್ತೆ, ತುಪ್ಪನೇ ಬಂದಿರಲ್ಲ. ಆದರೆ ನಾನು ಇಕ್ಕಿಸ್ಕೊ ಬಂದಿರೋ ಬೆಣ್ಣೆಲಿ ಯಾರ ಬೆ ಯಾರ ಮನೇಲೂ ಇಲ್ಲ, ನನಗೆ ಗೊತ್ತಿರೋ ಬೆ ಮನೇಲಿ ಬೆಣ್ಣೆ ಇಕ್ಕಿಸ್ಕೊಬರೋದು ನಾನು. ಅದರಿಂದ ಮಡ್ಡಿ ಅಷ್ಟೊಂದು ಬರಲ್ಲ, ಚೆನ್ನಾಗಿ ಕಾಸಿರ್ತೀನಿ, ಮಡ್ಡಿ ಬರಲ್ಲ. ಚೆನ್ನಾಗಿದ್ದು ಕಾಯ್ತಾ ಇರಲಿ. ಎಷ್ಟು ಗಮ್ ಅಂತೈತೆ ಅಂದರೆ ಸ್ಲೋವಲ್ಲಿ ಕಾಸೋಣ, ಜಾಸ್ತಿ ಫಾಸ್ಟ್ ಬೇಡ, ಸ್ವಲ್ಪ ಸ್ಲೋ ಮಾಡಿದ್ದೀನಿ. ಅದು ಕಾಯ್ತಾ ಇರಲಿ ಬಿಡು. ಪದೇ ಪದೇ ಹಂಗೆ ಮಾಡಬಾರ್ದು ಮನೆ, ಹಂಗೆ ಕೆದಕ್ತಾನೆ ಇರಬಾರ್ದು, ಓಕೆನಾ? ಇದು ಇದರಲ್ಲಿ ಹಿಂಗೆ ಇರಲಿ, ಹಂಗೆ ಕುದೀತಾ ಇರಲಿ. ಅದೆಲ್ಲ ಆ ಕಡೆಗೆ ಈ ಕಡೆಗೆ ಹೋದ್ಮೇಲೆ ಇದು ತುಪ್ಪ ಮಡ್ಡಿ ಎಲ್ಲ ಕರಗ್ದಂಗೆ ತುಪ್ಪ ಬರುತ್ತೆ. ಇದನ್ನು ತೋರಿಸು, ನನ್ನ ಮಕ ತೋರಿಸ್ಬೇಡ, ತುಪ್ಪ ಕಾಯಿಸಿರೋದನ್ನು ತೋರಿಸು. ನೋಡಿ, ಈ ಥರ ಕಾಯಿಸ್ಕೊಳ್ರಿ ತುಪ್ಪನ. ಆರು ಒಂದು ವರ್ಷ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು. ಅದಕ್ಕೆ ಕೈಯೆಲ್ಲ ಹಾಕ್ಬಾರ್ದು. ಅಂದರೆ ಒಂದು ವರ್ಷ ಗಂಟ ಬರೋದೇ ಇಲ್ಲ ಬಿಡಿ. ನಮ್ಮ ಮನೇಲಿ ಇವಾಗ ಐದು ಸೇರು ತಂದಿರೋದು, ಅದು ಹದಿನೈದು ದಿವ್ಸಕ್ಕೆ ಇಪ್ಪತ್ತು ದಿವ್ಸಕ್ಕೆ ಖಾಲಿನೇ ಆಗೋಗಿರ್ತದೆ.
ಇಷ್ಟು ಚೆನ್ನಾಗಿ ಕಾಯಿಸ್ಕೊಳ್ಳೋಕ್ಕೆ ನೀವು ಟ್ರೈ ಮಾಡಿ. ನೀವು ಕಾಯಿಸ್ಕೊಂಡು ತಿಂದು.
ಓಕೆ ಫ್ರೆಂಡ್ಸ್, ನೋಡಿದ್ರ ತುಪ್ಪ ಹೇಗಾಗಿದೆ ಅಂತ. ಇವಾಗ ಇದನ್ನ ಸೋಸ್ಕೋತವ್ರೆ.
ಹ್ಞೂ ಹ್ಞೂ ಇದು ಸ್ವಲ್ಪ ಆರಕ್ಕಿಟ್ಟಿದೆ, ಕಾಯಿಸ್ಬಿಟ್ಟು ಇವಾಗ ಇದಕ್ಕೆ ಸೋಸ್ಕೊತಾ ಇದ್ದೀನಿ. ಇದು ಜಾಸ್ತಿ ತುಪ್ಪನೇ ಬಂದಿಲ್ಲ ಈ ಸಲ ನೋಡಿ, ಮಡ್ಡಿನೇ ಐತೆ ಜಾಸ್ತಿ. ನನ್ನ ತಂಗಿ ಇಕ್ಕಿಸ್ಕೊಬಂದಿದ್ದು ಅಲ್ಲ, ಅವ್ರ ಫ್ರೆಂಡ್ ಮನೇಲಿ ಯಾರ ಮನೇಲ್ಲ ಹೇಳಿ. ನಾನು ಡೈಲಿ ಇಕ್ಕಿಸೋ, ನಾವು ಯಾವಾಗಲೂ ಹೋದಾಗೆಲ್ಲ ಇಕ್ಕಿಸ್ಕೊಬತ್ತಿದ್ದಲ್ಲ, ಅವ್ರು ಅವ್ರ ಮನೇಲಿ ಇಕ್ಕಿಸ್ಕೊಬಂದಿಲ್ಲ. ಇದನ್ನು ಇಕ್ಕಿಸ್ಕೊಬಂದಿಲ್ಲ ಅನ್ನೋದಕ್ಕೆ ಕಮೆಂಟ್ ಹಾಕ್ಬೇಡಿ. ನಮ್ಮ ಕಡೆ ಎಲ್ಲ ಹಂಗೆ ಮಾತಾಡೋದು. ಇದನ್ನು ವೇಸ್ಟ್ ಮಾಡಬಾರ್ದು. ಇದನ್ನು ಇದರಲ್ಲಿ ಇವಾಗ ಸಾಂಬಾರಿಗೆ,
ಅನ್ನ ಕಲ್ಸ್ಕೊಂಡು ತಿನ್ಬೇಕು.
ಅದಕ್ಕಿಂತ ನೀವು ಸಾಂಬಾರು ಮಾಡಿರ್ತೀರಲ್ಲ, ಆ ಸಾಂಬಾರನ್ನ ಇದಕ್ಕೆ ಹಾಕ್ಬಿಟ್ಟು ಇದೆಲ್ಲ ಇದು ಈ ಥರ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಹಾಕ್ಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಹೊಡಿಕೆ ಹಾಕ್ರಿ, ಚೆನ್ನಾಗಿರುತ್ತೆ. ಇದಕ್ಕೇನು ಇವಳು ಬೇರೆ ಅನ್ನ ಕಲ್ಸ್ಕೊಂಡು ತಿಂತಾಳಂತ ಇದರಲ್ಲಿ, ಬೇಡ,
ಹ್ಞೂ ಓಕೆ ಫ್ರೆಂಡ್ಸ್, ಟಾಟಾ ಬಾಯ್.
ಪರವಾಗಿಲ್ಲ. ಐದು ಸೇರಿಗೆ ಸ್ವಲ್ಪ ಸುಮಾರಿ ಬಂದಿದೆ.
ಹ್ಞೂ
ಇವಾಗ ಒಂದು ತಟ್ಟೆ, ಒಂದು ಬೇಸನ್ಗೆ ನೀರು ಹಾಕ್ಬಿಟ್ಟು, ಈ ಥರ ಬೇಸನ್ಗೆ ನೀರು ಹಾಕ್ಬಿಟ್ಟು ಅದ್ರ ಒಳಗಡೆ ನೀರು ತುಂಬ ಇಡಬಾರ್ದು, ಒಂದು ಸ್ವಲ್ಪ ಇಲ್ಲಿ ಗಂಟೆ ಬರಂಗೆ ನೀರು ಹಾಕ್ಬಿಟ್ಟು ತಣ್ಣೀರಲ್ಲಿ ಇದನ್ನಿಟ್ಟರೆ ಬೇಗ ಗಟ್ಟಿ ಆಗುತ್ತೆ. ಆವಾಗ ಬೆಳಗ್ಗೆ ತೋರಿಸ್ತೀನಿ ಇದನ್ನು. ಓಕೆನಾ ಫ್ರೆಂಡ್ಸ್? ನೀವು ಇದೇ ಥರ ಮನೇಲಿ ಮಾಡ್ಕೊಂಡು ತಿನ್ನಿ.
ಓಕೆ ಫ್ರೆಂಡ್ಸ್,
ತೊಗೊಬನ್ನಿ ತುಪ್ಪನ, ಬೆಣ್ಣೆ ತೊಗೊಬಂದು ತುಪ್ಪ ಮಾಡ್ಕೊಂಡು ತಿನ್ನಿ. ಅಲ್ಲಿ ಹೆಂಗೆ ಕಾಸಿರ್ತಾರೋ ನಮಗೆ ಇಷ್ಟ ಆಗಲ್ಲ, ನಮಗೆ ನಾವು ತಂದು ಕಾಸ್ಕೊಂಡು ತಿಂದ್ರೇ ಇಷ್ಟ. ಓಕೆ, ಗಟ್ಟಿ ಅದನ್ನ ತೋರಿಸು.
ಓಕೆ ನೋಡಿ ಫ್ರೆಂಡ್ಸ್, ತುಪ್ಪ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ವಾ?
ಸುಡ್ತೆ.
ಇದೇ ರೀತಿ ನೀವು ಕೂಡ ಊರಿಂದ ಬೆಣ್ಣೆ ಇಕ್ಕಿಸ್ಕೊಂಬಂದು ತುಪ್ಪ ಮಾಡ್ಕೊತೀನಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಆ್ಯಂಡ್ ನಮ್ಮ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ತುಂಬ ಜನ ಒಳ್ಳೊಳ್ಳೆ ಇದಾಗಿ ಕಮೆಂಟ್ ಹಾಕ್ತಿದ್ದೀರಾ ವಸಂತಮ್ಮನವ್ರಿಗೆ.
ಆಮೇಲೆ ಇನ್ನೊಂದು ವಿಷಯ, ನಾನು ಅವತ್ತು ಕಾಲು ಸೂಪ್ ಮಾಡೋ ದಿನ, ನಾ ಇದು ಏನದು ಅಲ್ಲ, ರಸಂ ಮಾಡೋ ದಿನ ಕಾಲು ಸೂಪ್ ಥರ ಅಂತ ಹೋಲಿಸಿದೆ.
ಅಲ್ಲ, ರಸಂ ಮಾಡೋದನ್ನ ಕಾಲು ಸುಪ್ಗೋಲಿಸಿದ್ರಲ್ಲ,
ಅದು ಬೇಜಾರು ಮಾಡ್ಕೋಬೇಡಿ, ನಾನು ಸುಮ್ಮನೆ ಆ ಥರ ಹೇಳಿದ್ದು, ನನ್ನ ಮನಸ್ಫೂರ್ತಿ ಹೇಳಿಲ್ಲ, ಆ ಥರ ಹೇಳಿದ್ದು ನಂಗೆ ಬೇ
ನಾನು ಹಿಂಗೆ ಹೇಳತ್ತಾನೆ ವೆಜಿಟೇರಿಯನ್ಸ್ಗೆ ಬೇಜಾರಾಗತ್ತಮ್ಮ. ಅವ್ರು ಮಾ ನಾವು ಮಾಡೋ ವೆಜ್ ಅಡುಗೆನೂ ನಾನ್ ವೆಜಿಟೇ ನಾನ್ ವೆಜ್ಗೆ ಹೋಲ್ಸಿದ್ರೆ ಅವ್ರಿಗೆ ಹೆಂಗೆ ತಿನ್ನಕ್ಕೆ ಮನ್ಸು ಬರುತ್ತೆ, ಅಡುಗೆ ಮಾಡೋಕೆ ಮನ್ಸು ಬರುತ್ತೆ ಅಂತ. ಅದಕ್ಕೆ ನಮ್ಮಮ್ಮ ಪಪ್ಪ ಬೇಜಾರು ಮಾಡ್ಕೊಂಬಿಟ್ಟವ್ರೆ ಫ್ರೆಂಡ್ಸ್. ಅಯ್ಯೋ ನನಗೆ ಬೇಜಾರಾಗ್ತಿದೆ ಬೇಜಾರಾಗ್ತಿದೆ ಅಂತ ಮೊನ್ನೆಯಿಂದ ಒಂದೇ ಕುರುಕ್ತವ್ರೆ. ಸೊ ಅವರು ಮಿಸ್ಸಾಗಿ ಹಂಗೆ ಹೇಳಿದ್ದಾರೆ, ಯಾರೂ ಬೇಜಾರು ಮಾಡ್ಕೊಬೇಡಿ.
ಅದು ರಸಂ ಚೆನ್ನಾಗಿತ್ತಲ್ಲ, ಅದಕ್ಕೆ ನಾನು ಹಂಗಂತ ಹೇಳಿದ್ದು.
ಹ್ಞೂ
ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನೀವು ನಾನ್ ವೆಜ್ ತಿನ್ನೋರು ಬೇಜಾರು ಮಾಡ್ಕೋಬೇಡಿ, ವೆಜ್ ತಿನ್ನೋರು ಬೇಜಾರು ಮಾಡ್ಕೋಬೇಡಿ. ನಾನು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ, ಅಷ್ಟೇ ನಾನು ಕೇಳ್ತಾರೆ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಎಲ್ರಿಗೂ. Tata, love you all, keep supporting us. ಎಲ್ಲರೂ ಒಳ್ಳೊಳ್ಳೆದಾಗಿ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಕಮೆಂಟ್ಸ್ ಎಲ್ಲ ನೋಡ್ತಿದ್ದೀವಿ ಆ್ಯಂಡ್ ರಿಪ್ಲೈ ಮಾಡ್ತಿದ್ದೀರಿ ನಾನು ಕೂಡ ಕಮೆಂಟ್ಸ್ಗಳಿಗೆ.
Thank you ನಿಮ್ಮ ಲವ್ ಆ್ಯಂಡ್ ಸಪೋರ್ಟಿಗೆ. ಬಾಯ್.
ನಾನು ಓದಿದ್ರೆ ನಾನೇ ಕಮೆಂಟ್ ಮಾಡ್ತಿದ್ದೆ. ನನ್ಗೆ ಓದಕ್ಕೆ ಬರೆಯೋದು ಏನು ಬರಲ್ಲ ನನ್ಗೆ. ಅದು ಏನು ಅಂತಲ್ಲ, ಅದ್ರ ಗಂಧ ಗಾಳಿ ಏನು ಗೊತ್ತಿಲ್ಲ.
ಹಂಗೆ ಬಿಡು, ಒಂದಿನ ನಾನೇ ನಿಂಗೆ ಓದಿ ಎಲ್ಲ ಹೇಳ್ತೀನಿ. Bye friends.
Okay.